ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಶಿವ ಪಾರ್ವತಿಯವರು ಮತ್ತು ಆ ಮಹೇಶ್ವರನ ಇತರ ಗಣಗಳು ಎಲ್ಲರೂ ಈ ಕಿರಾತರ ವೇಷದಲ್ಲಿ ಅರ್ಜುನನಿದ್ದ ಅರಣ್ಯ ಪ್ರದೇಶದಲ್ಲಿ ಬಂದಿಳಿದರು. ಆ ದೇವದೇವನೇ ಅರಣ್ಯಕ್ಕೆ ಬಂದ ಮೇಲೆ ಅಲ್ಲಿ ಒಂದು ರೀತಿಯ ಕಾಂತಿ ಉಂಟಾಯಿತು, ಆಹ್ಲಾದಕರ ವಾತಾವರಣವೇ ಉಂಟಾಯಿತು. ಈ ಶಿವನ ಈ ಕಿರಾತರ ಗಣ ಅದೇ ಒಂದು ಸಣ್ಣ ಸೈನ್ಯದಂತೆ ಇತ್ತು. ಆ ಸೈನ್ಯದ ಶಬ್ದಕ್ಕೆ ಇತರೆ ಶಬ್ದಗಳು ಅಂದರೆ ಈ ಪ್ರಾಣಿಗಳ ಶಬ್ದಗಳಾಗಲಿ, ಈ ಹಕ್ಕಿಗಳ ಕಲರವವಾಗಲಿ ಯಾವುದೂ ಕೇಳಿಸುವಂತೆ ಇರಲಿಲ್ಲ. ಈ ಮಧ್ಯೆ ಒಬ್ಬ ಅಸುರ, ಅವನ ಹೆಸರು ಮೂಕ ಎಂದು ಹೆಸರು. ಆ ಮೂಕ ರಾಕ್ಷಸ ಹಂದಿಯ ವೇಷ ಧರಿಸಿ ಈ ಅರ್ಜುನನತ್ತ ಅವನನ್ನು ಕೊಲ್ಲಲು ನುಗ್ಗಿದ. ಅರ್ಜುನ ಇದನ್ನು ಗಮನಿಸಿದ ತಕ್ಷಣವೇ ಆ ಗಾಂಡೀವದ ಹೆದೆಯನ್ನು ಏರಿಸಿ ಒಂದು ಕ್ರೂರವಾದ ಬಾಣವನ್ನು ಆ ಬಿಲ್ಲಿನಲ್ಲಿ ಹೂಡಿ ಅದನ್ನು ಬಿಲ್ಲನ್ನು ಚಂದ್ರಾಕಾರವಾಗಿ ಸೆಳೆದ. ಆಗ ಅವನಿಗೆ ಈ ಶಿವನ ಧ್ವನಿ ಕೇಳಿಸಿತು. ಕಿರಾತನ ವೇಷದಲ್ಲಿದ್ದ ಶಿವ ಹೇಳಿದ, ನಿಲ್ಲು, ನಾನು ಆ ಹಂದಿಗೆ ಮೊದಲೇ ಗುರಿ ಇಟ್ಟಿದ್ದೇನೆ ಎಂದ. ಅರ್ಜುನ ಆ ಕಿರಾತನ ವಾಣಿಗೆ ಏನೂ ಲಕ್ಷ್ಯವನ್ನೇ ಕೊಡಲಿಲ್ಲ. ಅವನು ಅದನ್ನು ಅಲಕ್ಷ್ಯ ಮಾಡಿ ಅರ್ಜುನ ಆ ಹಂದಿಗೆ ಬಾಣವನ್ನು ಬಿಟ್ಟ. ಅದೇ ಸಮಯಕ್ಕೆ ಕಿರಾತನ ವೇಷಧಾರಿ ಶಿವನೂ ಸಹ ಬಾಣವನ್ನು ಬಿಟ್ಟ. ಎರಡೂ ಬಾಣಗಳು ಅತಿ ಕ್ರೂರವಾದ ಅಲಗುಗಳನ್ನು ಹೊಂದಿ ಸರ್ಪಗಳು ಎಂಬಂತೆ ಎರಡು ಆ ಹಂದಿಗೆ ಬಂದು ಚುಚ್ಚಿದವು. ಆಗ ಈ ಇಂದ್ರನ ವಜ್ರಾಯುಧವೇ ಹೊಡೆದಂತೆ ಭಾಸವಾಯಿತು. ಅಷ್ಟು ದೊಡ್ಡ ಸಪ್ಪಳ, ಗುಡುಗಿನಂತ ಸಪ್ಪಳ ಕೇಳಿ ಬಂತು. ಆ ಹಂದಿ ಆ ಎರಡು ಬಾಣಗಳ ಹೊಡೆತಕ್ಕೆ ಅಲ್ಲಿಯೇ ಹಸು ನೀಗಿತು. ಅದು ಪ್ರಾಣ ಬಿಟ್ಟ ನಂತರ ಆ ರಾಕ್ಷಸನ ನಿಜ ರೂಪ ಅಲ್ಲಿ ಬಂತು. ಅರ್ಜುನ ಈ ಕಿರಾತನವತ್ತ ನೋಡಿದ. ಕಿರಾತನಿಗೆ ಅರ್ಜುನ ಕೇಳಿದ, ಎಲ್ಲವೋ ನೀನು ಇಲ್ಲಿ ಈ ಹೆಂಗಸರುಗಳನ್ನು ಕಟ್ಟಿಕೊಂಡು ಈ ಪರಿವಾರದೊಡನೆ ಇಂತಹ ಭೀಕರ ಅರಣ್ಯದಲ್ಲಿ ನೀನು ಏನು ಮಾಡುತ್ತಿದ್ದೀ? ನಿನಗೆ ಭಯವಾಗುವುದಿಲ್ಲವೇ? ನಾನು ಆ ಹಂದಿಗೆ ಮೊದಲೇ ಗುರಿ ಇಟ್ಟಿದ್ದೆ, ನೀನು ನಾನು ಗುರಿ ಇಟ್ಟ ಹಂದಿಗೆ ನೀನು ಸಹ ಗುರಿ ಇಟ್ಟೆ, ನೀನು ಬಾಣವನ್ನು ಬಿಟ್ಟಿದ್ದೀಯೆ. ಇದು ಒಬ್ಬ ಬೇಟೆಗಾರನ ನಿಯಮಕ್ಕೆ ವಿರುದ್ಧವಾಗಿದೆ, ಹಾಗಾಗಿ ನಾನು ನಿನ್ನನ್ನು ಕೊಲ್ಲುತ್ತೇನೆ ಎಂದ. ಆಗ ಶಿವ ಹೇಳಿದ, ಎಲವೋ ನಾವು ಕಿರಾತರು, ನಮಗೆ ಈ ಅರಣ್ಯವೇ ವಾಸಸ್ಥಾನ, ಇಲ್ಲೇ ಜೀವಿಸುವವರು ನಾವು. ಯಾವುದೇ ಪ್ರಾಣಿಗಳನ್ನಾಗಲಿ ಕಂಡರೆ ನಮಗೆ ಭಯವೇ ಇಲ್ಲ, ಕಾಡೇ ನಮ್ಮ ಬದುಕಾಗಿದೆ. ಅದಿರಲಿ, ನೀನು ಯಾರು? ನೀನು ನೋಡಿದರೆ ಸುಕುಮಾರನಾಗಿ ಬೆಳೆದು ಬಂದಂತೆ ಕಾಣಿಸುತ್ತಿದ್ದೀಯೇ, ಇಲ್ಲಿ ಏನು ಮಾಡುತ್ತಿದ್ದೀಯೇ? ಇಲ್ಲಿ ಈ ಕಾಡಿನಲ್ಲಿ ನಿನಗೆ ಭಯವಾಗುವುದಿಲ್ಲವೇ ಎಂದ ಪರಮೇಶ್ವರ. ಅರ್ಜುನ ನಗುತ್ತಾ ಹೇಳಿದ, ನನ್ನ ಹತ್ತಿರ ಈ ದೈವ ದತ್ತವಾದ ಗಾಂಡೀವವಿದೆ, ಸರ್ಪದಂತೆ ಕ್ರೂರವಾದ ಬಾಣಗಳು ಸಹ ಇವೆ. ಇವು ಇರಬೇಕಾದರೆ ನನಗೆ ಏತರ ಭಯ? ಈಗ ಆ ಹಂದಿಯನ್ನು ನಾನು ಹೊಡೆದದ್ದನ್ನು ನೀನು ನೋಡಿದ್ದೀಯಲ್ಲ, ಆ ಪರಾಕ್ರಮವೇ ಸಾಕಲ್ಲವೇ ನಾನು ಎಂಥವನು ಎಂದು ತೋರಿಸಲು ಎಂದ. ಕಿರಾತನ ವೇಷದಲ್ಲಿದ್ದ ಶಿವ ಹೇಳಿದ, ಎಲವೋ ಅದಕ್ಕೆ ನಾನು ಗುರಿ ಇಟ್ಟಿದ್ದೆ, ಅದು ಸತ್ತಿರುವುದು ನನ್ನ ಬಾಣದಿಂದ. ನಾನು ಗುರಿಯಿಟ್ಟ ಹಂದಿಗೆ ನೀನು ಗುರಿಯಿಟ್ಟೆ, ನೀನು ಅದನ್ನು ಹೊಡೆದಿದ್ದೀಯೇ, ಇದರಲ್ಲಿ ನಿನ್ನ ಪರಾಕ್ರಮವೇನು ಬಂತು? ಸುಮ್ಮನೆ ಪರಾಕ್ರಮವೆಂದು ಕೊಚ್ಚಿಕೊಳ್ಳುತ್ತಿದ್ದೀಯೇ. ನಿನಗೆ ನಿಜವಾಗಲೂ ಪರಾಕ್ರಮವಿದ್ದರೆ ನನ್ನೊಂದಿಗೆ ಯುದ್ಧ ಮಾಡಿ ನೋಡು ಎಂದ. ಈ ಆಹ್ವಾನಕ್ಕೆ ರೋಷದಿಂದ ಅರ್ಜುನನೂ ಸಿದ್ಧನಾದ. ಅವನು ಗಾಂಡೀವದಿಂದ ಒಂದರ ಮೇಲೆ ಒಂದು ಬಾಣಗಳನ್ನು ಬಿಡುತ್ತಾ ಹೋದ. ಮಧ್ಯೆ ಮಧ್ಯೆ ಲೀಲಾ ವಿನೋದದಂತೆ ಪರಮೇಶ್ವರ ಶಿವ ಆ ಸೃಷ್ಟಿಕರ್ತ ಅವನ ಲೀಲಾ ವಿನೋದದಂತೆ ಯಾವಾಗಲೂ ಒಂದೊಂದು ಬಾಣಗಳನ್ನು ಅವನೂ ಸಹ ಬಿಡುತ್ತಿದ್ದ. ಅರ್ಜುನ ಬಾಣಗಳು ಬಿಟ್ಟಂತೆಲ್ಲ ಆ ಬಾಣಗಳು ಶಿವನಿಗೆ ತಾಗುತ್ತಲೇ ಇರಲಿಲ್ಲ. ಅವು ಇಲ್ಲವೇ ಮುರಿದು ಕೆಳಗೆ ಬೀಳುತ್ತಿದ್ದವು, ಇಲ್ಲವೇ ಅಂತರ್ಧಾನವಾಗಿ ಹೋಗುತ್ತಿತ್ತು. ಇದನ್ನು ಅರ್ಜುನ ಗಮನಿಸಿದ. ಭಲೆ ಭಲೆ ಎಂದ. ಆದರೆ ಅಂತರಂಗದಲ್ಲಿ ಅವನು ಯೋಚಿಸಿದ, ಇದೇನು ಹೀಗಾಗುತ್ತಿದೆ? ಗಾಂಡೀವದಿಂದ ಬಿಟ್ಟ ಬಾಣಗಳು ಇವನಿಗೆ ಏನು ಮಾಡುತ್ತಲೇ ಇಲ್ಲವಲ್ಲ, ಇವನೇನು ರುದ್ರನೋ ಅಥವಾ ಯಾರಾದರೂ ದೇವತೆಯೇ ಈ ರೀತಿಯ ವೇಷ ತೊಟ್ಟು ಈ ಪ್ರದೇಶದಲ್ಲಿ ಬಂದಿರಬಹುದೇ? ಏಕೆಂದರೆ ಈ ಪ್ರದೇಶದಲ್ಲಿ ದೇವತೆಗಳು ಮಾರು ವೇಷ ಧರಿಸಿ ಓಡಾಡುತ್ತಿರುತ್ತಾರೆ ಎನ್ನುವುದನ್ನು ನಾನು ಕೇಳಿದ್ದೆ. ಈ ಗಾಂಡೀವನ ಧನುಸ್ಸಿನ ಬಾಣಗಳನ್ನು ಸಹಿಸಿಕೊಳ್ಳಬೇಕಾದವನು ರುದ್ರನೊಬ್ಬನೇ, ಅದು ಬಿಟ್ಟರೆ ಯಾರಿಗೂ ಸಾಧ್ಯವಿಲ್ಲ. ಇವನು ಬೇರೆ ದೇವತೆಗಳೇ ಅಥವಾ ರಾಕ್ಷಸನೇ ಈ ವೇಷದಲ್ಲಿ ಬಂದಿರುವನು, ಅಥವಾ ಕಿನ್ನರ ಕಿಂಪುರುಷನೇ, ಯಕ್ಷನೇ, ಇವನು ಯಾರಾದರೂ ಆಗಿರಲಿ, ಇವನನ್ನು ನಾನು ಪರಾಜಯಗೊಳಿಸುವುದು ನಿಶ್ಚಿತ, ಇವನನ್ನು ಯಮಲೋಕಕ್ಕೆ ಕಳುಹಿಸಿಯೇ ಕಳುಹಿಸುತ್ತೇನೆ ಎಂದುಕೊಂಡ ಅರ್ಜುನ. ಅವನು ಮತ್ತೆ ರೋಷದಿಂದ ಬಾಣಗಳನ್ನು ಒಂದಾದ ಮೇಲೆ ಒಂದರಂತೆ ಸಾವಿರಾರು ಬಾಣಗಳನ್ನು ಬಿಟ್ಟ. ಸ್ವಲ್ಪ ಹೊತ್ತಿನಲ್ಲಿ ಅಗ್ನಿದೇವ ನೀಡಿದ್ದ ಎರಡು ಅಕ್ಷಯ ತೋಣೀರಗಳು ಖಾಲಿಯಾಗಿ ಹೋದವು. ಅಗ್ನಿದೇವ ಖಾಂಡವ ದಹನ ಕಾಲದಲ್ಲಿ ಅರ್ಜುನನಿಗೆ ಈ ಗಾಂಡೀವವನ್ನು, ಎರಡು ಅಕ್ಷಯ ತೋಣೀರಗಳನ್ನು ನೀಡಿದ್ದ. ಅಕ್ಷಯ ತೋಣೀರಗಳು ಅಂದರೆ, ತೋಣೀರ ಅಂದರೆ ಬತ್ತಳಿಕೆ, ಅಕ್ಷಯ ಅಂದರೆ ಅಲ್ಲಿಂದ ಬಾಣಗಳು ಬರುವುದು ನಿಲ್ಲುವುದೇ ಇಲ್ಲ, ಅವು ಅಕ್ಷಯವಾಗಿರುತ್ತವೆ. ಈ ದಿನ ಆ ಎರಡು ಅಕ್ಷಯ ತೋಣೀರಗಳಿಂದ ಬಾಣಗಳೇ ನಿಂತು ಹೋದವು, ಅಂದರೆ ಕ್ಷಯವಾಗಿ ಬಿಟ್ಟವು. ಅರ್ಜುನನಿಗೆ ಸ್ವಲ್ಪ ಆತಂಕವಾಯಿತು, ಆದರೆ ಭಯವೇನೂ ಇರಲಿಲ್ಲ. ಅವನು ಅಂದುಕೊಂಡ, ಇದೇನಿದು ಅಗ್ನಿದೇವ ಕೊಟ್ಟ ಅಕ್ಷಯ ತೋಣೀರಗಳೇ ಖಾಲಿಯಾಗಿ ಹೋದವಲ್ಲ, ಹೋದರೆ ಹೋಗಲಿ, ನಾನು ಈ ಬೇಡನನ್ನು ನನ್ನ ಗಾಂಡೀವದ ತುದಿಯಿಂದಲೇ ಗಟ್ಟಿಸಿ ಯಮಪುರಿಗೆ ಕಳುಹಿಸುತ್ತೇನೆ ಎಂದ. ನಂತರ ಗಾಂಡೀವವನ್ನು ಎತ್ತುಕೊಂಡೇ ಅದರಿಂದ ಶಿವನನ್ನು ಘಟ್ಟಿಸಿದ. 2-3 ಬಾರಿ ಆದ ನಂತರ ಶಿವ ಅವನ ಲೀಲಾ ವಿನೋದದಿಂದ ಅನಾಯಾಸವಾಗಿ ಆ ಗಾಂಡೀವವನ್ನು ಕಿತ್ತುಕೊಂಡ. ಅರ್ಜುನ ಅಲ್ಲಿದ್ದ ಕಲ್ಲು ಬಂಡೆಗಳು ಅವುಗಳನ್ನು ಎತ್ತಿ ಎಸೆದ. ಅದೂ ಸಹ ಏನೂ ಆಗಲಿಲ್ಲ. ಪರಮೇಶ್ವರ ಬಂಡೆಯಂತೆ ಅಚಲನಾಗಿ ನಿಂತಿದ್ದ. ತನ್ನ ಕೈಯಲ್ಲಿದ್ದ ಕತ್ತಿಯನ್ನು ತೆಗೆದುಕೊಂಡ ಅರ್ಜುನ. ಆ ಕತ್ತಿಯು ಒಂದು ಬಂಡೆಗೆ ಹೊಡೆದರೆ ಆ ಬಂಡೆಯೂ ಸಹ ಎರಡಾಗಿ ಸೀಳಿಬಿಡುತ್ತಿತ್ತು. ಅಂತಹ ಕತ್ತಿಯನ್ನು ತೆಗೆದುಕೊಂಡು ಅರ್ಜುನ ಶಿವನ ತಲೆಗೆ ಹೊಡೆದ. ಆದರೆ ಆ ಕತ್ತಿ ಚೂರಾಗಿ ಕೆಳಗೆ ಬಿತ್ತು. ಕಡೆಗೆ ಅರ್ಜುನ ಮುಷ್ಟಿ ಯುದ್ಧಕ್ಕೆ ತೊಡಗಿದ. ಅವನು ಶಿವನಿಗೆ ಅವನ ವಕ್ಷಸ್ಥಳಕ್ಕೆ, ಎದೆಗೆ ತನ್ನ ಮುಷ್ಟಿಯಿಂದ ಪ್ರಹರಿಸತೊಡಗಿದ. ಶಿವನು ಅರ್ಜುನನಿಗೆ ಮಧ್ಯೆ ಮಧ್ಯೆ ಪ್ರಹರಿಸತೊಡಗಿದ. ಶಿವನ ಹೊಡೆತದಿಂದ ಅರ್ಜುನನಿಗೆ ನೋವಾಗತೊಡಗಿತು. ಆದರೆ ಅರ್ಜುನ ಬಿಡಲಿಲ್ಲ. ಶಿವ ಅರ್ಜುನನ ಹೊಡೆತಗಳೊಂದು ಶಿವನಿಗೆ ಏನೂ ಆಗುತ್ತಿರಲಿಲ್ಲ. ಅರ್ಜುನ ಕಡೆಗೆ ಶಿವನನ್ನು ತಬ್ಬಿ ಹಿಡಿದು ಅವನನ್ನು ಬೀಳಿಸಲು ಪ್ರಯತ್ನಿಸಿದ. ಆದರೆ ಅದು ಆಗಲಿಲ್ಲ. ಬದಲಿಗೆ ಶಿವ ತಪ್ಪಿಸಿಕೊಂಡು ಪರಮೇಶ್ವರ ಅರ್ಜುನನನ್ನೇ ಬಲವಾಗಿ ಹಿಡಿದ. ಆ ಹಿಡಿತಕ್ಕೆ ಅರ್ಜುನನಿಗೆ ಅತೀವ ನೋವಾಯಿತು. ಅಷ್ಟು ಹೊತ್ತಿಗೆ ಗಾಯಗಳು ಬಹಳಷ್ಟು ಅರ್ಜುನನಿಗೆ ಆಗಿತ್ತು. ಆ ನೋವಿನಲ್ಲಿ ಆ ಶಿವನ ಹಿಡಿತಕ್ಕೆ ಅರ್ಜುನ ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದ. ಒಂದು 2-3 ಕ್ಷಣಗಳು ಆದ ನಂತರ ಅರ್ಜುನ ಚೇತರಿಸಿಕೊಂಡ, ಎದ್ದ. ಅವನಿಗೆ ತನ್ನ ಸ್ಥಿತಿ ಅತಿ ಹೀನಾಯ ಎನಿಸತೊಡಗಿತು. ಅವನಿಗೆ ಪರಾಜಯವಾಗಿತ್ತು, ದುಃಖವಾಗಿತ್ತು, ನೋವಾಗಿತ್ತು, ಗಾಯಗಳಾಗಿತ್ತು. ಇಂತಹ ಪರಿಸ್ಥಿತಿ ಆ ಅಜೇಯ ಅರ್ಜುನನಿಗೆ ಇಡೀ ಜೀವಮಾನದಲ್ಲಿಯೇ ಆಗಿರಲಿಲ್ಲ. ಏನು ಮಾಡುವುದೆಂದು ತೋಚದೆ ಅರ್ಜುನ ತಕ್ಷಣವೇ ಅಲ್ಲಿ ಮಣ್ಣಿನ ಉಂಡೆಯನ್ನು ಶಿವಲಿಂಗದಂತೆ ಮಾಡಿದ. ಅದರ ಮೇಲೆ ಅಲ್ಲಿದ್ದ ಕಾಡು ಹೂಗಳನ್ನೇ ಸೇರಿಸಿ ಹಾರವನ್ನಾಗಿ ಮಾಡಿ ಆ ಹಾರವನ್ನು ಹಾಕಿ ಹೂಗಳನ್ನು ಆ ಲಿಂಗದ ಮೇಲೆ ಹಾಕಿ ಕಣ್ಣು ಮುಚ್ಚಿಕೊಂಡು ಶಿವನನ್ನೇ ಸ್ತುತಿ ಮಾಡಿದ. ನಂತರ ಕಣ್ಣು ತೆಗೆದ, ನೋಡುತ್ತಾನೆ ಆ ಶಿವನ ಮೇಲೆ ಅರ್ಜುನ ಹಾಕಿದ್ದ ಹಾರ ಹೂಗಳೆಲ್ಲ ಆ ಬೇಡನ ತಲೆಯ ಮೇಲೆ ಇದೆ. ಇದನ್ನು ನೋಡಿದ ಕೂಡಲೇ ಅರ್ಜುನನಿಗೆ ತಕ್ಷಣ ಅರಿವಾಯಿತು, ಆತನೇ ಸೃಷ್ಟಿಕರ್ತ, ಸೃಷ್ಟಿ ನಿಯಾಮಕ, ಪರಮಶಿವ, ಪರಮ ಆತ್ಮ, ಪರಮ ದಯಾಳು ಹರ ಎಂದು. ತಕ್ಷಣ ಅರ್ಜುನ ಶಿವನ ಬಳಿಗೆ ಧಾವಿಸಿ ಅವನ ಕಾಲಿಗೆ ಬಿದ್ದ, ನಮಸ್ಕರಿಸಿದ. ಶಿವ ಸಂತೋಷದಿಂದ ಅರ್ಜುನನ ಮೈದಡವಿ ಅವನನ್ನು ಎತ್ತಿದ. ಯಾವಾಗ ಶಿವ ಅವನ ಮೈ ದಡವಿದನೋ ಆ ಕ್ಷಣ ಅರ್ಜುನನಿಗಿದ್ದ ಗಾಯಗಳು, ನೋವು, ಆಯಾಸ ಎಲ್ಲವೂ ಪರಿಹಾರವಾಗಿ ಹೋಯಿತು. ಅರ್ಜುನ ಮುಂಚಿನಂತೆಯೇ ಆದ. ಶಿವ ಅತ್ಯಂತ ಸಂತೋಷದಿಂದ ಅರ್ಜುನನಿಗೆ ಹೇಳಿದ, ಗುಡುಗಿನ ಧ್ವನಿ, ಗಂಭೀರ ಧ್ವನಿಯಾಗಿತ್ತು ಅದು. ಆ ಧ್ವನಿಯಲ್ಲಿ ಶಿವ ಹೇಳಿದ, ಅರ್ಜುನ, ನಿನ್ನ ಪರಾಕ್ರಮಕ್ಕೆ ನಾನು ಮೆಚ್ಚಿದ್ದೇನೆ. ಅಂತಹ ಪರಾಕ್ರಮದಿಂದ ನೀನು ಈ ದಿನ ನನ್ನೊಂದಿಗೆ ಯುದ್ಧ ಮಾಡಿದೆ. ನಿನಗೆ ನಾನು ದಿವ್ಯ ದೃಷ್ಟಿಯನ್ನು ಕರುಣಿಸುತ್ತೇನೆ. ಆ ದಿವ್ಯ ದೃಷ್ಟಿಯಿಂದ ಮಾತ್ರ ನೀನು ನನ್ನ ನಿಜ ಸ್ವರೂಪವನ್ನು ಕಾಣಲು ಸಾಧ್ಯ ಎಂದವನೇ ಆ ದಿವ್ಯ ದೃಷ್ಟಿಯನ್ನು ಅರ್ಜುನನಿಗೆ ನೀಡಿದ. ತಕ್ಷಣ ಅರ್ಜುನನಿಗೆ ಈ ಕಿರಾತ ಮತ್ತು ಕಿರಾತಕಿಯಾಗಿ ಬೇಡ ಮತ್ತು ಬೇಡತಿಯಾಗಿ ಬಂದಿದ್ದ ಶಿವ ಪಾರ್ವತಿಯರು ತಮ್ಮ ಸ್ವಸ್ವರೂಪದಿಂದ ಅರ್ಜುನನಿಗೆ ಕಾಣಿಸಿದರು. ಅದನ್ನು ನೋಡಿ ಅರ್ಜುನನಿಗೆ ಆನಂದದ ಅಶ್ರುಗಳು ಬಂದವು. ಅವನು ಸಂತೋಷದಿಂದ ಕೈ ಮುಗಿದು ನಿಂತ. ಮುಂದೆ ಅರ್ಜುನ ಆ ಪರಮಾತ್ಮನನ್ನು ಯಾವ ವರವನ್ನು ಕೇಳಿದ, ನಂತರ ಅರ್ಜುನ ಹೇಗೆ ಸ್ವರ್ಗಕ್ಕೆ ಹೋಗಲು ಸಾಧ್ಯವಾಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.